ಹೃದಯದ ವಂದನೆಗಳು. ವಿಶೇಷವಾಗಿ ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅರ್ಧ ಊಟಕ್ಕೆ ಮೊದಲು ಕನ್ನಡ ರಾಜ್ಯೋತ್ಸವ, ನಂತರ ಈಗ ಬರ್ತ್ಡೇ ಕಾರ್ಯಕ್ರಮ. ನಮ್ಮ ಪುಟ್ಟ ಮಕ್ಕಳ ಮಗುವಿನ ಬರ್ತ್ಡೇ. ಮಕ್ಕಳು ಸುಮ್ಮನೆ ಸ್ಕೂಲಲ್ಲಿ ಬರ್ಕೊಂತೀರ ನಾನು ಇರೋ ಸ್ವಲ್ಪ ಕೇಳಿ, ನಾನು ಒಳ್ಳೆ ಕತೆ ಹೇಳ್ತೇನೆ, ನಿಮ್ಗೆ ಎಲ್ರಿಗೂ ಬಹುಮಾನ ಕೊಡ್ತೀನಿ. ಯಾರು ಸುಮ್ಕಿರ್ತೀರೋ ಅವ್ರಿಗೆ ಬಹುಮಾನ ಸಿಗುತ್ತೆ, ಬಡ್ಕೊಳ್ಳೋರ್ಗೆಲ್ಲ, ಓಕೆನಾ? ಹಾಗಾಗಿ ಈ ಒಂದು ಕಾರ್ಯಕ್ರಮ ಬಂದಂತ ಎಲ್ಲ ಗಾನ ಕೋಗಿಲೆಗಳಿಗೆ, ನಮ್ಮ ಡಿಸ್ಕೋ ಕಿಂಗ್ ಆನಂದ್ ಅವ್ರಿಗೂ, ಶಿಲ್ಪಾ ಅವ್ರಿಗೂ, ರಮಣಿ ಅವ್ರಿಗೂ, ಅಧಿಕಾರದಲ್ಲಿದ್ದು ಬಂದಿದ್ದಾರೆ ಅಂದ್ರೆ ಬಹಳ ಖುಷಿ ಅಲ್ವಾ? ಸಿಬ್ಬಂದಿಯವರು, ನಮ್ಮ ಲೋಕೇಶ್ ಅವರಾಗಲಿ, ಅಣ್ಣಾಗಲಿ ಅಲ್ವಾ? ನಾನು ಹೋಗ್ತಿದ್ರೆ ಬೇರೆ ಒಂದು ಕಾರ್ಯಕ್ರಮ ಬರ್ತಾ ಇದ್ರೆ ನಮ್ಮ ಗೋಪಾಲ್ ಸರ್ ನನಗೆ ಒಂದು 25-30 ವರ್ಷಗಳಿಂದನೇ ನನ್ನ ಅಭಿಮಾನಿ. ಅವರು ಎಲ್ಲಿ ಬಂದ್ರು ನಾನು ಕಾಟ ಕೊಡೋರು, ಈ ಹಾಡೆ ಆಡ್ಬೇಕಂತ ಹೇಳಿ. ಈಗ ನೋಡಿದ್ರೆ ನನಗೆ ಆಶ್ಚರ್ಯ ಆಗ್ಬಿಡ್ತು, ಇವ್ರು ನಮ್ಮ ನಾದಿನಿ ಅವ್ರು ಲಾಯರ್ ಅಂದ ತಕ್ಷಣ ಲಾಯರ್ ಅಲ್ಲ ಅವರು, ನಮ್ಮ ಆತ್ಮೀಯರು, ಫ್ಯಾಮಿಲಿ ಫ್ರೆಂಡು, ತಂದೆ ಸಮಾನರು. ಅವ್ರಿಗೆ ನೋಡಕ್ ವಯಸ್ಸಾಗಿದೆ ಸರ್, ಅದೇ ಅದಕ್ಕೂ ಯಾರಿಗೂ ವಯಸ್ಸಾಗಿಲ್ಲ. ಈಗಲೂ ಅಷ್ಟೇ, ಒಂದು ಕೇಸ್ ಎತ್ಕೊಂಡ್ರೆ ಅವರು ಇಸ್ರೇಲ್ ಸೋತಿದ್ದಿಲ್ಲ, ಸೋಲೋದು ಇಲ್ಲ, ಸೋಲಿಲ್ಲದ ಸರ್ದಾರ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ 2 ದಿವಸಗಳಿಂದ ಒಂದು ಬಹಳ ಹೆಂಗಿರುತ್ತೋ ಆ ತರ 50 ಸತಿ ಬಾಲನಾಗಿದ್ದು ನಾಗರಾಜ್ ನಿನ್ನೆಲ್ಲ ಬಹಳ ಬಹಳ ಕಷ್ಟಪಟ್ಟು ಪಾಪ ಬಂಟಿಂಗ್ಸ್ ಎಲ್ಲ ಕಟ್ಟಿ ಏನಾರು ಮಾಡ್ತಿದ್ರು, ಅವ್ರಿಗೆ ವಂದಿಸ್ತಾ ಇದ್ದೀನಿ. ಅವ್ರು ಹೇಳಿದ್ರು ಸಿಲಿನ ಬಂದಿಲ್ಲ ಅಂದ್ರೆ ನಾನು ಬರೋದಿಲ್ಲ ಅಂತ ಹೇಳಿದ್ರು, ಯಾಕಂತ ಗೊತ್ತಿಲ್ಲ. ಅವ್ರು ಹೇಳಿದ್ರು. ಹಾಯ್. ಹಾಗಾಗಿ ಎಲ್ಲ ಶಿವಕುಮಾರ್ ಆಗ್ಲಿ, ಎಲ್ಲ ನನ್ನ ಆತ್ಮೀಯರಿಗೆ ಹಾಗೂ ಮೀನೇಶ್ ಬಂದಿದಾರ ಅವ್ರಿಗೂ ಸ್ವಾಗತ ಬಯಸುತ್ತಾ, ರಾಜಮಾತೆ ಇವತ್ತು ನಮ್ಮ ಗೋಪಾಲ್ ಸರ್ ಎದುರುಗಡೆ ಒಂದು ಹಾಡಾಡ್ತಾರೆ, ರೀಮಾ ಅವರು, ಸುಮತಿ ಒಂದು ಆಡ್ತಾರೆ ಅಲ್ಲ, ನೀವು ಆಡಿದ್ರ ನನ್ನ ಜೊತೆ ಗಾಡಿ. ಈಗ ನಮ್ಮ ಗುರುಗಳಾದಂತಹ ಗೋಪಾಲಣ್ಣನಿಗೆ ಒಂದು ಕನ್ನಡ, ಒಂದು ತಮಿಳು ಎರಡು ಆಡ್ತೀನಿ, ದಯಮಾಡಿ ಕ್ಷಮಿಸಿ. ಇದು ರಾಜ್ಯೋತ್ಸವ ಕಾರ್ಯಕ್ರಮ ಆಚೆ, ಇದು ಬರ್ತ್ಡೇ ಕಾರ್ಯಕ್ರಮ ಅಂತ ತಿಳ್ಕೊಳ್ಳಿ. ಅರ್ಧ ಮಾಡಿದ್ವಿ ಬೆಳಗ್ಗೆ, ಪಾಪ ಬಂಟಿಂಗ್ಸ್ ಎಲ್ಲ ಕಟ್ಟಿರ ನಮ್ಮ ಐವರಣ್ಣ ಚೆನ್ನಾಗಿ ಮಾಡಿದ್ರು. ಈಗ ಸ್ವಲ್ಪ ಚೇಂಜ್ ಮಾಡೋಣ ಅಲ್ವಾ? Okay sir, S. ಏನು ನಿನಗಾಗಿ?
ಅಲ್ಲ, ಇವಾಗ ಬೇಡ, ಒಂದ್ ನಿಮಿಷ, ಇದೊಂದು ಮುಗಿಲಿ ಹಾಡು, ಆಮೇಲೆ ತಗೊಂಡೋಗೋಣ. ಅವೆಲ್ಲ ಹೊರಗಡೆ ಬಂದ್ರು ಸರ್.
ಇಲ್ಲ, ಹೋಗ್ಲಿ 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 ಹೋಗ್ಲಿ. ನೀವು ಅರೇಂಜ್ ಮಾಡೋದು ಇಲ್ಲ ಆಡೋದು. ಮೇಲೆ ಮೇಲೆ ಮೇಲೆ.
ಏನು ಆಗಲ್ಲ, ಏನಾಗಲ್ಲ, ಏನು ಆಗಲ್ಲ. ನಡಿ. ಓಕೆ ಸರ್, ಅವ್ರದ್ದಾದ ತಕ್ಷಣ ಆಡ್ಬೇಡಿ ಸರ್. ತೆಗೀರಿ ಬಾಗಿಲು.